Hi friends, welcome back to VanuVlogs. ಬನ್ನಿ, ಇವತ್ತು ನುಗ್ಗೆಕಾಯಿ ಸಾಂಬಾರ್ ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, ಈ ನುಗ್ಗೆಕಾಯಿ ಸಾಂಬಾರು ಮಾಡೋದಕ್ಕೆ ಒಂದು ಚೆಂಬು ತುಂಬ ನೀರನ್ನು ಹಾಕಿ ಕಾಯಕ್ಕಿಕ್ಕಿದ್ದೀನಿ. ಈ ಕುಕ್ಕರ್ ಒಳಗಡೆಕ ಇವಾಗ 2 ಇಡಿಯಷ್ಟು ಅವರೆಬೇಳೆ ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದರೆ ತೊಗರಿಬೇಳೆನೂ ಹಾಕ್ಕೋಬೋದು. ಇದಕ್ಕೆ ಇವಾಗ 1 ಟೊಮಾಟೊ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಇದಕ್ಕೆ ಉಪ್ಪು ಹಾಕಬಾರ್ದು, ಹಂಗೆ ಒಂದು ವಿಸಲ್ ಕೂಗಿಸ್ಕೊಳ್ಳೋಣ. ನೋಡಿ, ಕುಕ್ಕರ್ ಕ್ಯಾಪ್ ಹಾಕಿ ಒಂದು ವಿಸಿಲ್ ಬರಲಿ, ಮತ್ತು ಸ್ಟವ್ ಆಫ್ ಮಾಡಿ. ಒಂದು ವಿಸಿಲ್ ಬಂದೈತೆ, ಈಗ ಸ್ಟವ್ ಆಫ್ ಮಾಡಿ. ನೋಡಿ, ಈಗ ನುಗ್ಗೆಕಾಯಿ ಕಟ್ ಮಾಡೋಣ. ಹಿಂಗೆ ನಾರನ್ನು ತೆಗೆದುಬಿಡ್ರಿ. ನೋಡಿ, ಈ ಥರ ಎಲ್ಲ ಕಟ್ ಮಾಡಿಕೊಂಡು ಒಂದು ಬಟ್ಲಕ್ಕೆ ಹಾಕ್ಕೊಳ್ಳಿ. ಮತ್ತು ಒಂದು ಚಿಕ್ಕದೊಂದು ಆಲೂಗಡ್ಡೆ ಹಾಕ್ತಾಯಿದ್ದೀನಿ, ಅದನ್ನು ಕಟ್ ಮಾಡಿಕೊಂಡು ನೋಡಿ, ಈ ಥರ ಎಲ್ಲ ನೀರು ಹಾಕೊಂಡು ವಾಶ್ ಮಾಡ್ಕೋಬೇಕು ತರಕಾರಿ. ನೋಡಿ, ಈ ಥರ ಒಂದು ಬಟ್ಲಕ್ಕೆ ಹಾಕ್ಕೊಂಡಿರೋ ತರಕಾರಿಯನ್ನು ಇವಾಗ ಕುಕ್ಕರ್ ಒಳಗಡೆ ಹಾಕೋಣ. ಹಾಕಿ ಬೇಯಿಸೋಣ. ಕ್ಯಾಪ್ ಹಾಕೋದು ಬೇಡ, ಹಂಗೆ ಬೇಯಿಸೋಣ. ಇಲ್ಲಿದ್ರೆ ನುಗ್ಗೆಕಾಯಿ ಎಲ್ಲ ಒಡೆದೋಗ್ಬಿಡ್ತವೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈಗ ಸ್ವಲ್ಪ ಬೇಳೆಕಾಳನ್ನು ರುಬ್ಬೋದಕ್ಕೆ ಎತ್ಕೊಳ್ಳೋಣ. ಇವು ನುಗ್ಗೆಕಾಯಿ ಫುಲ್ ಬೇಯೋ ತನಕ ಹಂಗೆ ಬೇಯಿಸ್ತಾ ಇರೋಣ. ಈಗ ಒಂದು ಮಿಕ್ಸರ್ ಜಾರ್ ತಗೊಳ್ಳಿ. ಅದಕ್ಕೆ ಒಂದು ಚಿಕ್ಕ ಸ್ಪೂನಷ್ಟು ಹಸಿ ಕೊಬ್ಬರಿ, ಒಂದು 3 ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಒಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ, 1 ಟೀ ಸ್ಪೂನಷ್ಟು ಸಾಂಬಾರು ಪೌಡರ್, ಒಂದು ಕಾಲು ಟೀ ಸ್ಪೂನಷ್ಟು ಧನಿಯಾ ಪುಡಿ, ನಂತರ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ನಂತರ ಬೇಳೆ ಬೇಯಿಸ್ಕೊಂಡು ನೋಡಿ ಅವು ಹಾಕಿ ಎಲ್ಲ ಒಂದ್ಸಲಿ ರುಬ್ಬೋಣ. ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ನೀರನ್ನು ಹಾಕಿ ನೋಡಿ ಈ ಥರ ರುಬ್ಕೋಬೇಕು. ಈ ರುಬ್ಬಿರುವಂಥ ಮಿಶ್ರಣವನ್ನು ಇವಾಗ ಇದು ಬೇಯ್ತಾ ಇದೆ ನೋಡಿ, ಇದಕ್ಕೆ ಹಾಕೋಣ. ನೋಡಿ, ಮಿಕ್ಸರ್ ಜಾರ್ ತೊಳ್ಕೊಂಡಿರೋ ನೀರು ಇದಕ್ಕೆ ಹಾಕೋಣ. ಈಗ ಒಂದ್ಸಲಿ ಮಿಕ್ಸ್ ಮಾಡಿ ನುಗ್ಗೆಕಾಯಿ ಬೇಯೋ ತನಕ ಸಾಂಬಾರು ಕಾಯ್ತಾನೇ ಇರಲಿ. ಇದು 5 ಮೆಂಬರ್ಸ್ಗಾಗುವಷ್ಟು ಸಾಂಬಾರು. ನೋಡಿ ಫ್ರೆಂಡ್ಸ್, ಈಗ ನುಗ್ಗೆಕಾಯಿ ಬೆಂದೈತಾ ಇಲ್ಲ ಅಂತ ಒಂದ್ಸಲಿ ಟೆಸ್ಟ್ ಮಾಡೋಣ. ಹಿಂಗೆ ಪ್ರೆಸ್ ಮಾಡಿದ ತಕ್ಷಣ ಈಸಿಯಾಗಿ ಕಟ್ಟಾಗಬೇಕು. ಆವಾಗ ಅದು ಬೆಂದೈತೆ ಅಂತ, ಸಾಂಬಾರು ಬೆಂದೈತೆ ಅಂತ. ಇವಾಗ ಉಪ್ಪು ಖಾರ ನೋಡಿಕೊಂಡು, ಉಪ್ಪು ಖಾರ ಸಾಲದೇ ಇದ್ದರೆ ಒಂಚೂರು ಹಾಕ್ಕೊಳ್ಳಿ. ಗಟ್ಟಿಯಾಗಿದ್ದರೆ ಬಿಸಿನೀರು ಎರಡು ಕಾಯಿಸ್ಬಿಟ್ಟು ಅಟ್ಕೊಂಡ್ರೆ ಸರೋಗುತ್ತೆ. ಈ ಹಸಿ ವಾಸನೆ ಎಲ್ಲ ಹೋಗೈತೆ. ಇವಾಗ ನೀಟಾಗೆಲ್ಲ ಪರ್ಫೆಕ್ಟಾಗಿ ಬೆಂದವೆ. ಈಗ ಒಂದು ಒಗ್ಗರಣೆ ಕೊಡೋಣ. ಒಂದು ಪಾತ್ರೆಯನ್ನು ಇಡಿ ಒಗ್ಗರಣೆ ಮಾಡೋದಕ್ಕೆ. ಈಗ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂದಮೇಲೆ ಕರಿಬೇವು, ನಂತರ ಅರ್ಧ ಈರುಳ್ಳಿ ಕಟ್ ಮಾಡಿಕೊಂಡು ಅದು ಒಗ್ಗರಣೆ ಹಾಕೋಣ. ಈರುಳ್ಳಿ ಸ್ವಲ್ಪ ಬೇಯಲಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡೋಣ.
ಈಗ ಬೇಯಿಸ್ಕೊಂಡ ಸಾಂಬಾರು ಹಾಕೋಣ. ಈಗ ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಎಲ್ಲ ಒಂದ್ಸಲಿ ತಿರುಗಿಸೋಣ. ಒಂದು ಕುದಿ ಬಂದಮೇಲೆ ಸ್ಟವ್ ಆಫ್ ಮಾಡಿ. ತುಂಬ ಈಸಿ ಫ್ರೆಂಡ್ಸ್ ಈ ಸಾಂಬಾರು ಮಾಡೋದು. ಸಾಂಬಾರು ಮುದ್ದೆಗೆ, ಅನ್ನಗೆ ಎಲ್ಲ ತುಂಬ ಚೆನ್ನಾಗಿರ್ತದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye friends, bye.